Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 preparation ಸಲುವಾಗಿ ಕಮ್ಯುನಿಕೇಷನ್ ಯೂನಿಟ್ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಅಂದರೆ ಸಂವಹನದ ವಿಧಗಳು ಈ ಒಂದು ಟಾಪಿಕ್ನ ಮೇಲೆ MCQಗಳನ್ನು ಡಿಸ್ಕಷನ್ ಮಾಡೋಣ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ನ ಮೇಲೆ 5 ಪ್ರಶ್ನೆಗಳು ಬರ್ತವೆ. ಸೊ ಪ್ರತಿ ವರ್ಷವೂ ನೋಡ್ತಿರೋ ಹಾಗೆ ಈ ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಅದೇ ರೀತಿ ನೀವೇನಾದರೂ Karnataka SET 2024 paper 1 teaching aptitude and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಈ ಥಿಯರಿ ಲೆಕ್ಚರ್ಸ್ ಮತ್ತು MCQ lectures ಎಲ್ಲ ಯೂನಿಟ್ಗಳ ಮೇಲೆ ಇರ್ತವೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ. ಜೊತೆಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೇಮ್ KSET paper 1 ಅಂತೆ 50 ಮಾಕ್ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ಇದರಲ್ಲಿ 10 ಯೂನಿಟ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಇದರ ಜೊತೆಗೆ ಎಲ್ಲ ಯೂನಿಟ್ಗಳ ಮೇಲೆ ನೋಟ್ಸನ್ನು ಕೊಡ್ತಾ ಇದ್ದೀವಿ ಮತ್ತು 5000+ MCQ PDF ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಫೀಸ್ ಬಂದುಬಿಟ್ಟು 3000 ರುಪೀಸ್. ಸೊ ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಸೊ ನೀವೇನಾದರೂ ಈ ಒಂದು ಹೊಸ ಬ್ಯಾಚನ್ನು ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಇದು ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಬಯಸಿದರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು ಮತ್ತು ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಕಾಣ್ತಾ ಇರೋ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ Karnataka SET paper 1 course ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ನೀವು ಕಂಟೆಂಟ್ ಮೇಲೆ ಥಿಯರಿ ಉಪನ್ಯಾಸಗಳನ್ನು ನೋಡ್ಬೋದು, MCQ ಲೆಕ್ಚರ್ಸ್ಗಳನ್ನು ನೋಡ್ಬೋದು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳ ವೀಡಿಯೋಸ್ ಇದೆ, PDF ಇದೆ, ಮಾಕ್ ಟೆಸ್ಟ್ಗಳಿವೆ, ಪ್ರಾಕ್ಟೀಸ್ MCQ set ಇದೆ. ಸೊ ಎಲ್ಲವನ್ನು ಕೂಡ ನೀವು ಈ ಆ್ಯಪ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಒಂದ್ಸರಿ ರಿಜಿಸ್ಟರ್ ಆದರೆ ನೀವು ಎಷ್ಟು ಬಾರಿ ಬೇಕಾದರೂ ಈ ಮಟೀರಿಯಲನ್ನು ನೀವು ಓದ್ಕೊಳ್ಬೋದು, ಡೌನ್ಲೋಡ್ ಮಾಡ್ಕೊಳ್ಬೋದು, ಸೊ ಆ್ಯಕ್ಸೆಸ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಕೆಲವು ಮಟೀರಿಯಲನ್ನು ಫ್ರೀ ಕೂಡ ನೀಡಿದ್ದೀವಿ, ನೀವು ಟ್ರೈ ಮಾಡ್ಬೋದು. ಸೊ ಅದೇ ರೀತಿ ನಮ್ಮ Global Online Kannada Telegram ಗ್ರೂಪನ್ನು ಕೂಡ ಜಾಯ್ನ್ ಆಗಿ ನಾವು ಮಾಡ್ತಾ ಇರೋ ಎಲ್ಲ ವೀಡಿಯೋಗಳೊಂದು ಅಪ್ಡೇಟ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಾಗಾದರೆ ಪ್ರಶ್ನೆಗಳಿಗೆ ಹೋಗೋಣ. Here the first question is, imagine you are working in an educational institution where people are of equal status. Which method of communication is best suited and normally employed in such a context? Option A, horizontal communication. Option B, vertical communication. Option C, corporate communication. Option D, cross communication. So ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ ಜನರು ಸಮಾನ ಸ್ಥಾನಮಾನವನ್ನು ಹೊಂದಿರುವ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ಸೊ ನೀವೇನು ಮಾಡ್ತಾ ಇದ್ದೀರಿ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಅಲ್ಲಿ ಎಲ್ಲರೂ ನಿಮ್ಮ ಜೊತೆ ಕೆಲಸ ಮಾಡಿರೋ ಎಲ್ಲರೂ ಕೂಡ ಈಕ್ವಲ್ ಸ್ಟೇಟಸ್ನವರಿದ್ದಾರೆ. ಅಂಥ ಸನ್ನಿವೇಶದಲ್ಲಿ ಯಾವ ಸಂವಹನ ವಿಧಾನ ನಿಮಗೆ ಹೆಚ್ಚು ಸೂಕ್ತವಾಗಿದೆ? ಆಪ್ಷನ್ ಎ ಸಮತಲ ಸಂವಹನ ಅಂದರೆ ಹಾರಿಜಾಂಟಲ್ ಕಮ್ಯುನಿಕೇಶನ್, ಆಪ್ಷನ್ ಬಿ ಲಂಬ ಸಂವಹನ ವರ್ಟಿಕಲ್ ಕಮ್ಯುನಿಕೇಶನ್, ಆಪ್ಷನ್ ಸಿ ಸಾಂಸ್ಥಿಕ ಸಂವಹನ ಕಾರ್ಪೊರೇಟ್ ಕಮ್ಯುನಿಕೇಶನ್, ಆಪ್ಷನ್ ಡಿ ಅಡ್ಡ ಸಂವಹನ cross communication. Yes, here the right answer for this question is option A, horizontal communication.
So what is horizontal communication? Horizontal communication, it is the exchange of information between individuals or groups on the same hierarchical level with an organization. ಅಂದ್ರೆ ಯಾವುದೇ ಒಂದು ಸಂಸ್ಥೆಯಲ್ಲಿ ನೀವು ನಿಮ್ಮ ಸಮಾನ ವಯಸ್ಕರೊಂದಿಗೆ ಅಥವಾ ನಿಮ್ಮ ಸಮಾನ ಹುದ್ದೆಯಲ್ಲಿರುವ ಜನರೊಂದಿಗೆ ನೀವು ಸಂವಹನವನ್ನ ಮಾಡ್ತಾ ಇದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ? Horizontal communication. So ಇದಕ್ಕೆ ನಾವು ಲ್ಯಾಟರಲ್ ಕಮ್ಯುನಿಕೇಶನ್ ಅಂತಾನೂ ಕೂಡ ಕರಿತಾ ಇದ್ದೀವಿ. This type of communication can be seen within departments or between colleagues working on the same project. So ಯಾವುದೇ ಒಂದು ಕಂಪ್ನಿಯಲ್ಲಿ ಒಂದೇ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುವ ಜನರ ನಡುವೆ ಈ ತರಹದ ಒಂದು ಕಮ್ಯುನಿಕೇಶನ್ ನಮಗೆ ಕಂಡು ಬರುತ್ತೆ. The next question is, leadership roles first emerge in which of the following kinds of communication? Option A, intrapersonal communication. Option B, small group communication. Option C, face to face public communication. Option D, media like cell phones and instant messenger. So in which type of communication we are developing the leadership qualities? So ಇಲ್ಲಿ ಕೆಳಗೆ ನಾಲ್ಕು ಪ್ರಕಾರದ ಸಂವಹನ ಮಾದರಿಗಳ ಟೈಪ್ಸ್ಗಳನ್ನು ನೀಡಿದ್ದಾರೆ. ಇವುಗಳಲ್ಲಿ ಯಾವ ರೀತಿಯ ಸಂವಹನದಲ್ಲಿ ನಾಯಕತ್ವದ ಪಾತ್ರ ಅಭಿವೃದ್ಧಿ ಆಗ್ತಾ ಇದೆ? ಆಪ್ಷನ್ ಎ ಅಂತರ್ ವ್ಯಕ್ತಿತ್ವ ಸಂವಹನ, ಆಪ್ಷನ್ ಬಿ ಸಣ್ಣ ಗುಂಪು ಸಂವಹನ, ಆಪ್ಷನ್ ಸಿ ಮುಖಾಮುಖಿ ಸಾರ್ವಜನಿಕ ಸಂವಹನ, ಆಪ್ಷನ್ ಡಿ ಮಾಧ್ಯಮದಂತಹ ಸೆಲ್ಫೋನ್ಗಳು ಮತ್ತು ತ್ವರಿತ ಮೆಸೆಂಜರ್ಗಳಲ್ಲಿನ ಸಂವಹನ. Yes, here the right answer is option B, small group communication. So we are developing leadership qualities in small group communication. So ಈ ಒಂದು ಸಣ್ಣ ಗುಂಪಿನ ಸಂವಹನ ಪ್ರಕಾರಗಳಲ್ಲಿ ನಮ್ಮಲ್ಲಿ ನಾಯಕತ್ವದ ಪಾತ್ರಗಳು ಹೆಚ್ಚು ಬೆಳವಣಿಗೆ ಆಗ್ತಾ ಇವೆ. So when more than two persons exchange information face to face, such flow of communication is called small group communication. Small group of communication ಅಂತ ಸಣ್ಣ ಗುಂಪಿನ ಸಂವಹನ ಅಂತಂದ್ರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ನಡುವೆ, ಎರಡಕ್ಕಿಂತ ಹೆಚ್ಚಿನ ವ್ಯಕ್ತಿಗಳು ಅಂತ ಹೇಳ್ಬೋದು, ಆ ನಡುವೆ ಸಹ ಈ ಒಂದು ಮಾಹಿತಿಯ ವರ್ಗಾವಣೆ ಆಗ್ತಾ ಇದ್ರೆ ಅದಕ್ಕೆ ನಾವು ಸ್ಮಾಲ್ ಗ್ರೂಪ್ ಕಮ್ಯುನಿಕೇಶನ್ ಅಂತ ಕರಿತೀವಿ. It is one type of internal communication. A small group is generally defined as a group that consists of at least 3 members and at the maximum around 12 to 15 members. So ಈ ಒಂದು ಸ್ಮಾಲ್ ಗ್ರೂಪ್ ಕಮ್ಯುನಿಕೇಶನ್ ನಲ್ಲಿ ಮಿನಿಮಮ್ 3 ಜನ ಆದ್ರೂ ಇದ್ದೇ ಇರ್ತಾರೆ. ಸೊ ಮ್ಯಾಕ್ಸಿಮಮ್ ಆಗಿ 12ರಿಂದ 15 ಜನರ ಒಂದು ಗುಂಪಿದಾಗಿರುತ್ತೆ. ಸೊ ಇದಕ್ಕೆ ನಾವು ಸ್ಮಾಲ್ ಗ್ರೂಪ್ ಆಫ್ ಕಮ್ಯುನಿಕೇಶನ್ ಅಂತ ಕರಿತೀವಿ. The next question is, the term grapevine is also known as. Grapevine ಎಂಬ ಪದವನ್ನ ಹೀಗೆ ಕರೆಯಲಾಗುತ್ತದೆ. Option A horizontal communication, option B downward communication, option C informal communication, option D upward communication. So the term grapevine, it is known as informal communication. So grapevine ಅನ್ನು ನಾವು ಅನೌಪಚಾರಿಕ ಸಂವಹನ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಗಾಸಿಪ್ ಆಗಿರ್ಬೋದು. ಸೊ ಇಲ್ಲಿ ಯಾವುದೇ ರೀತಿಯ ಒಂದು ಸಿಸ್ಟಮ್ಯಾಟಿಕ್ ಪ್ಯಾಟರ್ನ್ ಇರಲ್ಲ. ಸೊ ನಾವು ಫ್ರೆಂಡ್ಸ್ ಜೊತೆ ಮಾತನಾಡಬೇಕಾದ್ರೆ ಅದನ್ನು ಕೂಡ ನಾವು ಗ್ರೇಪ್ ವೈನ್ ಕಮ್ಯುನಿಕೇಶನ್ ಅಂತ ಹೇಳ್ಬೋದು.
So grapevine communication, it refers to an informal and unofficial method of communication within an organization or social group. So ಇದೊಂದು ಇನ್ಫಾರ್ಮಲ್ ಟೈಪ್ ಆಗಿರುತ್ತೆ, ಇದೊಂದು ಅನೌಪಚಾರಿಕ ಮಾದರಿ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಸಿಸ್ಟಮ್ಯಾಟಿಕ್ ವೇ ಇರಲ್ಲ. ನಮ್ಮ ಫ್ರೆಂಡ್ಸ್ ಜೊತೆಗೆ ಗಾಸಿಪ್ ಮಾಡುವುದಾಗಿರ್ಬೋದು, ಯಾವುದೇ ಒಂದು ಆರ್ಗನೈಸೇಷನಲ್ಲಿ ಸೋಷಿಯಲ್ ಗ್ರೂಪ್ನಲ್ಲಿ ಮಾತನಾಡುವುದಾಗಿರ್ಬೋದು. So here exchange of information, gossip, speculations and rumours among individuals using informal channels. So it occurs naturally and loosely among members of a group. So ಇದು ಕೆಲವು ಜನರ ನಡುವೆ ತಮ್ಮ ವರ್ಕ್ ಪ್ಲೇಸ್ನಲ್ಲಿ ಆಗಿರ್ಬೋದು, ಕಂಪನಿಯಲ್ಲಿ ಆಗಿರ್ಬೋದು, ಇದು ಮೇಲಿಂದ ಮೇಲೆ ನಡೀತಾ ಇರ್ತದೆ. ಸೊ ಇದಕ್ಕೆ ಯಾವುದೇ ರೀತಿಯ ಸ್ಟ್ರಕ್ಚರ್ ಇರಲ್ಲ. The next question is, which of the following is also termed as mediated communication? Option A, intrapersonal communication, option B, interpersonal communication, option C, group communication, option D, mass communication. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಧ್ಯಸ್ಥಿಕೆಯ ಸಂವಹನ ಅಂದ್ರೆ ಮೀಡಿಯೇಟೆಡ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ? ಆಪ್ಷನ್ ಎ ಅಂತರ್ವ್ಯಕ್ತಿತ್ವ ಸಂವಹನ, ಆಪ್ಷನ್ ಬಿ ಪರಸ್ಪರ ಸಂವಹನ, option C group communication, option D mass communication. Yes, here the right answer is option D, mass communication is known as the mediated communication. So mass communication, it is the process of imparting and exchanging information through mass media to large population segment. So ಇಲ್ಲಿ ಮಾಸ್ ಕಮ್ಯುನಿಕೇಶನ್ ಅಲ್ಲಿ ಏನ್ ಮಾಡ್ತಾ ಇದೀವಿ ನಾವು, ಮೀಡಿಯಾನ ಬಳಸಿ ಟಿವಿ ಅಥವಾ ವೆಬ್ ಕಾನ್ಫರೆನ್ಸ್ ಆಗಿರ್ಬೋದು, ಗೂಗಲ್ ಮೀಟ್ ಆಗಿರ್ಬೋದು, ಸೊ ಇತ್ಯಾದಿ ಮೀಡಿಯಾನ ಬಳಸಿ ಅತಿ ಹೆಚ್ಚಿನ ಜನರಿಗೆ ನಾವು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಮಾಸ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಸೊ ಇದಕ್ಕೆ ನಾವು ಮೀಡಿಯೇಟೆಡ್ ಕಮ್ಯುನಿಕೇಶನ್ ಅಂತಾನು ಹೇಳ್ತೀವಿ. The next question is, organizational communication can also be equated with intrapersonal communication, interpersonal communication, group communication, mass communication. ಸಾಂಸ್ಥಿಕ ಸಂವಹನವನ್ನು ಇದರೊಂದಿಗೆ ಸಮೀಕರಿಸಬಹುದು. ಆಪ್ಷನ್ ಎ ಅಂತರ್ವೈಯಕ್ತಿಕ ಸಂವಹನ, ಆಪ್ಷನ್ ಬಿ ಅಂದ್ರೆ ಇಂಟ್ರಾಪರ್ಸನಲ್, ಇಂಟರ್ಪರ್ಸನಲ್, ಆಪ್ಷನ್ ಸಿ ಸಮೂಹ ಸಂವಹನ, option D mass communication. So ಇಲ್ಲಿ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ಗ್ರೂಪ್ ಮತ್ತೆ ಮಾಸ್ಗೆ ಸಮೂಹ ಅಂತಾನೆ ತಗೊಂಡಿದೆ. ಸೊ ಇಂಟ್ರಾಪರ್ಸನಲ್ ಅಂತಂದ್ರೆ ಒಬ್ಬ ವ್ಯಕ್ತಿಯ ಒಳಗಡೆ ನಡೆಯುವ ಸಂವಹನ, ಇಂಟರ್ಪರ್ಸನಲ್ ನಡುವೆ ಅಂದ್ರೆ ಇಬ್ಬರು ಅಥವಾ ಇಬ್ಬರಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ನಡುವೆ ನಡೆಯುವ ಸಂವಹನ. ಗ್ರೂಪ್ ಕಮ್ಯುನಿಕೇಶನ್ ಅಂತಂದ್ರೆ 3ರಿಂದ ಸುಮಾರು 15 ವ್ಯಕ್ತಿಗಳ ನಡುವೆ ನಡೆಯುವ ಸಂವಹನ. ಮಾಸ್ ಕಮ್ಯುನಿಕೇಶನ್ ಅಂತಂತಂದ್ರೆ ತುಂಬಾ ಹೆಚ್ಚಿನ ಜನರ ನಡುವೆ ನಡೆಯುವ ಸಂವಹನ. ಸೊ ಇಲ್ಲಿ organisation communication it is equated with group communication. So ಈ ಆರ್ಗನೈಸೇಷನಲ್ ಕಮ್ಯುನಿಕೇಶನ್ ಸಾಂಸ್ಥಿಕ ಸಂವಹನವನ್ನು ನಾವು ಗ್ರೂಪ್ ಕಮ್ಯುನಿಕೇಶನ್ ಸಮೂಹ ಸಂವಹನ ಅಂತ ಹೇಳ್ಬೋದು. So in group communication it is sending and receiving messages between two or more people. So ಇಲ್ಲಿ ಎರಡಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ನಡುವೆ ಸಂವಹನ ಕಾರ್ಯ ನಡೆದರೆ, ಮಾಹಿತಿಯ ವರ್ಗಾವಣೆ ನಡೆದರೆ ಅದನ್ನು ನಾವು ಸಮೂಹ ಸಂವಹನ ಅಂತ ಹೇಳ್ಬೋದು. It can be used to share information, ideas, feelings So group communication can occur in person or online. So ಇಲ್ಲಿ ಐಡಿಯಾಗಳನ್ನ, ಅಭಿಪ್ರಾಯಗಳನ್ನ, ಭಾವನೆಗಳನ್ನ ವ್ಯಕ್ತಪಡಿಸಲಾಗ್ತದೆ. ಸೊ ಇದು ಆಫ್ಲೈನ್ ಕೂಡ ಆಗಿರ್ಬೋದು, ಆನ್ಲೈನ್ ಕೂಡ ಆಗಿರ್ಬೋದು. ಆನ್ಲೈನ್ನಲ್ಲಿ ಅಂದಾಗ ನಾವಿಲ್ಲಿ mail, chat rooms, forum, social ಮೀಡಿಯಾಗಳನ್ನ ಬಳಸಿ ಕೂಡ ಕಮ್ಯುನಿಕೇಶನ್ ಮಾಡ್ಬೋದು. The next question is, Chinese Cultural Revolution leader Mao Zedong used a type of communication to talk to the masses is known as. Chinese Cultural Revolution leader Mao Zedong used a type of communication to talk to the masses is known as. Option A, mass line communication. Option B, group communication. Option C, participatory communication. Option D, dialogue communication. ಚೀನಿ ಸಾಂಸ್ಕೃತಿಕ ಕ್ರಾಂತಿಯ ನಾಯಕ ಮಾವೋ ಜೆಡಾಂಗ್ ಜನಸಾಮಾನ್ಯರೊಂದಿಗೆ ಮಾತನಾಡಲು ಯಾವ ರೀತಿಯ ಒಂದು ಸಂವಹನವನ್ನ ಬಳಸಿದರು? ಆಪ್ಷನ್ ಎ ಸಮೂಹ ಮಾರ್ಗ ಸಂವಹನ, ಆಪ್ಷನ್ ಬಿ ಸಮೂಹ ಸಂವಹನ, ಆಪ್ಷನ್ ಸಿ ಭಾಗವಹಿಸುವಿಕೆಯ ಸಂವಹನ, ಆಪ್ಷನ್ ಡಿ ಸಂವಾದ ಸಂವಹನ. Yes, here the right answer is option A, mass line communication. Option A is right answer. ಸಮೂಹ ಮಾರ್ಗ ಸಂವಹನ. So the mass line, it is a political, organizational and leadership methodology. It is developed by Mao Zedong and Chinese Communist Party during the Chinese Communist Revolution. So it is the process of sharing information with a large audience. So ಈ ಒಂದು ಮಾಸ್ ಲೈನ್ ಕಮ್ಯುನಿಕೇಶನ್ ನಲ್ಲಿ ಹೆಚ್ಚಿನ ಜನರೊಂದಿಗೆ, ತುಂಬಾ ಒಂದು ಹೆಚ್ಚಿನ ಜನರೊಂದಿಗೆ ಮಾಹಿತಿಯನ್ನು ವರ್ಗಾವಣೆ ಮಾಡಲಾಗುತ್ತೆ. The next question is, supervisor in a factory orders workers and workers follow the order. This type of communication: vertical, horizontal, non-formal, distance. ಒಂದು ಕಾರ್ಖಾನೆಯಲ್ಲಿ ಮೇಲ್ವಿಚಾರಕರು, ಕಾರ್ಮಿಕರು ಮತ್ತೆ ಇತರ ಕಾರ್ಮಿಕರು ಆದೇಶವನ್ನು ಅನುಸರಿಸ್ತಾ ಇದ್ದಾರೆ. ಇದು ಯಾವ ತರಹದ ಸಂವಹನ? ಆಪ್ಷನ್ ಎ ಲಂಬ, ಆಪ್ಷನ್ ಬಿ ಸಮತಲ, ಆಪ್ಷನ್ ಸಿ ಅನೌಪಚಾರಿಕ, ಆಪ್ಷನ್ ಡಿ ದೂರ. Yes, here the right answer for this question is it is vertical communication, because here the information is flowing from higher authority to lower authority. So from supervisor to workers and workers to ground level workers. So ಇಲ್ಲಿ ಮೇಲ್ವಿಚಾರಕರಿಂದ ಕಾರ್ಮಿಕರಿಗೆ ಮಾಹಿತಿ ಬರ್ತಾ ಇದೆ, ಅಂದ್ರೆ ಹೈ ಅಥಾರಿಟಿಯಿಂದ ಕೆಳ ಅಥಾರಿಟಿಗೆ, ಲೋವರ್ ಅಥಾರಿಟಿಗೆ ಇಲ್ಲಿ ಮೆಸೇಜ್ ಪಾಸ್ ಆಗ್ತಾ ಇದೆ. So vertical communication, it is a form of communication that occurs between two individuals who are at different positions of hierarchy within the same organization. ಒಂದೇ ಸಂಸ್ಥೆಯಲ್ಲಿ ಹೈಯರ್ ಅಥಾರಿಟಿ ಪೀಪಲ್ನಿಂದ ಲೋವರ್ ಅಥಾರಿಟಿ ಪೀಪಲ್ಗೆ ಮಾಹಿತಿಯ ವರ್ಗಾವಣೆ ಆಗೋದಕ್ಕೆ ನಾವು ವರ್ಟಿಕಲ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಉದಾಹರಣೆಗೆ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಿನ್ಸಿಪಲ್ ಅವರಿಂದ ಮಾಹಿತಿ ಶಿಕ್ಷಕರಿಗೆ ಬರ್ತಾ ಇದೆ, ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಹೋಗ್ತಾ ಇದೆ. ಸೊ ಇದಕ್ಕೆ ನಾವು ವರ್ಟಿಕಲ್ ಕಮ್ಯುನಿಕೇಶನ್ ಅಂತ ಕರಿತೀವಿ.
The next question is, which of the following is one of the communications based on number of parties involved? Option A, personal communication. Option B, formal communication. Option C, horizontal communication. Option D, informal communication. ಈ ಕೆಳಗಿನವುಗಳಲ್ಲಿ ಯಾವುದು ಒಳಗೊಂಡಿರುವ ಪಕ್ಷಗಳ ಸಂಖ್ಯೆಯನ್ನು ಆಧರಿಸಿದ ಸಂವಹನಗಳಲ್ಲಿ ಒಂದಾಗಿದೆ? ಆಪ್ಷನ್ ಅಂದ್ರೆ ಯಾವ ಒಂದು ಕಮ್ಯುನಿಕೇಶನ್ ಇಲ್ಲಿ ನಂಬರ್ ಆಫ್ ಪಾರ್ಟೀಸ್ ಮೇಲೆ ಅವಲಂಬಿತವಾಗಿದೆ? ಆಪ್ಷನ್ ಎ ವೈಯಕ್ತಿಕ ಸಂವಹನ, ಆಪ್ಷನ್ ಬಿ ಔಪಚಾರಿಕ ಸಂವಹನ, ಆಪ್ಷನ್ ಸಿ ಸಮತಲ ಸಂವಹನ, ಆಪ್ಷನ್ ಡಿ ಅನೌಪಚಾರಿಕ ಸಂವಹನ. Yes, here the right answer for this question is option C, horizontal communication. So horizontal communication, ಸಮತಲ ಸಂವಹನ ಇಲ್ಲಿ ಸರಿಯಾದ ಉತ್ತರ. So it is based on number of people involved. The next question is, non verbal communication includes option A, delivering a speech, option B, telephonic conversation, option C, singing a song, option D, shaking hands. ಮೌಖಿಕವಲ್ಲದ ಅಂದ್ರೆ ಅಮೌಖಿಕ ಸಂವಹನ ಯಾವುದನ್ನ ಒಳಗೊಂಡಿದೆ? ಆಪ್ಷನ್ ಎ ಭಾಷಣ ಮಾಡುವುದು, ಆಪ್ಷನ್ ಬಿ ದೂರವಾಣಿ ಸಂಭಾಷಣೆ, ಆಪ್ಷನ್ ಸಿ ಹಾಡನ್ನ ಹಾಡುವುದು, ಆಪ್ಷನ್ ಡಿ ಕೈ ಕುಲುಕುವುದು. ಎಸ್, ಇಲ್ಲಿ ವರ್ಬಲ್ ಮತ್ತೆ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂತ ಎರಡು ಟೈಪ್ಸ್ ಇದಾವೆ. ವರ್ಬಲ್ ಕಮ್ಯುನಿಕೇಶನ್ ಅಂತಂದ್ರೆ ಇದು ರಿಟರ್ನ್ ಆಗಿರ್ಬೋದು ಅಥವಾ ಓರಲ್ ಆಗಿರ್ಬೋದು. ಇಲ್ಲಿ ಶಬ್ದಗಳನ್ನ ವಾಕ್ಯಗಳನ್ನ ಬಳಸಿ ಸಂವಹನ ಮಾಡಲಾಗುತ್ತೆ. ಆದ್ರೆ ಮೌಖಿಕವಲ್ಲದ ಅಥವಾ ಅಮೌಖಿಕ ಸಂವಹನ ಅಂತಂದಾಗ ಇಲ್ಲಿ ಯಾವುದೇ ರೀತಿ ವಾಕ್ಯ ಶಬ್ದಗಳನ್ನ ಬಳಕೆ ಮಾಡೋದಿಲ್ಲ, ಕೇವಲ ಸನ್ನೆಯ ಮೂಲಕ, ಎಸ್, ಮುಖದ ಹಾವಭಾವಗಳ ಮೂಲಕ ಸಂವಹನವನ್ನ ಮಾಡಲಾಗುತ್ತೆ. ಸೊ ಹೀಗಾಗಿ ಕೈ ಕುಲುಕುವುದು ಇದು ಒಂದು ಏನಾಗಿದೆ, ಅಮೌಖಿಕ ಸಂವಹನ ಆಗಿದೆ. Shaking hands, it is an example for non verbal communication. So because here we won't use any words. Non-verbal communication, it is the art of conveying meaning through actions and behavior rather than relying on words. So ಇಲ್ಲಿ ನಾವು ಯಾವುದೇ ರೀತಿಯ ಶಬ್ದಗಳನ್ನ ವಾಕ್ಯಗಳನ್ನ ಬಳಕೆ ಮಾಡದೆ ಕೇವಲ ನಮ್ಮ ವರ್ತನೆಯ ಮೂಲಕ, ನಮ್ಮ ಆಕ್ಷನ್ಸ್ ಮೂಲಕ ಇಲ್ಲಿ ಮಾಹಿತಿಯನ್ನ ವರ್ಗಾವಣೆ ಮಾಡಲಾಗ್ತಾ ಇದೆ. So it includes a wide range of cues and signals that we employ unconsciously to express our thoughts, feelings and intentions. ನಮ್ಮ ಭಾವನೆಗಳನ್ನ, ನಮ್ಮ ವಿಚಾರಗಳನ್ನ, ನಮ್ಮ ಅಭಿಪ್ರಾಯಗಳನ್ನ ತಿಳಿಸಲು ನಾವು ಹಲವಾರು ಬಾರಿ ಈ ಸಿಗ್ನಲ್ಗಳನ್ನ ಬಳಸ್ತೀವಿ, ಫೇಶಿಯಲ್ ಎಕ್ಸ್ಪ್ರೆಷನ್ಗಳನ್ನ ಬಳಸ್ತೀವಿ. ಸೊ ಇದು ಒಂದು ಅಮೌಖಿಕ ಸಂವಹನ ಆಗಿದೆ. The next question is, one of the characteristics of oral communication system is that option A, mediated, option B, point to point, option C, impersonal, option D, noise laden. ಮೌಖಿಕ ಸಂವಹನ ವ್ಯವಸ್ಥೆಯ ಒಂದು ಗುಣಲಕ್ಷಣ ಅಂತಂದ್ರೆ, ಮೌಖಿಕ ಅಂತಂದ್ರೆ ಇಲ್ಲಿ ನಾವು ಶಬ್ದಗಳನ್ನ ಬಳಕೆ ಮಾಡಿ ಸಂವಹನ ಮಾಡ್ತಾ ಇದ್ದೀವಿ, ವಾಕ್ಯಗಳನ್ನ ಬಳಸ್ತಾ ಇದ್ದೀವಿ. ಮಧ್ಯಸ್ಥಿಕೆ, ಪಾಯಿಂಟ್ ಟು ಪಾಯಿಂಟ್, ವ್ಯಕ್ತಿಗತವಲ್ಲದ, ಶಬ್ದ ತುಂಬಿದ. The right answer is option B, point to point. Option B, point to point ಇಲ್ಲಿ ಸರಿಯಾಗಿದೆ.
So oral communication, it implies communication through mouth. ಅಂದ್ರೆ ಬಾಯಿಯಿಂದ ಮಾತನಾಡಿ ಸಂವಹನ ಮಾಡುವುದಕ್ಕೆ ನಾವೇನಂತೀವಿ? Oral communication. It includes individuals conversing with each other, whether direct or telephone. ಇಲ್ಲಿ ಡೈರೆಕ್ಟ್ ಆಗಿ ಆಗಿರ್ಬೋದು ಅಥವಾ ಟೆಲಿಫೋನ್ ಮೂಲಕ ಮಾತನಾಡಿ ಸಂವಹನ ಮಾಡುವುದಕ್ಕೆ ನಾವು ಓರಲ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಉದಾಹರಣೆಗೆ ಸ್ಪೀಚಸ್ ಆಗಿರ್ಬೋದು, ಪ್ರೆಸೆಂಟೇಷನ್ಸ್ ಆಗಿರ್ಬೋದು, ಡಿಸ್ಕಷನ್ ಆಗಿರ್ಬೋದು, ಇವೆಲ್ಲ ಉದಾಹರಣೆಗಳು. ಸೊ ಅದೇ ರೀತಿ face to face communication, for example meetings, lectures, conference, interviews, is significant for building a rapport and trust. One of the characteristics of oral communication is that is point to point. The next communication is organizational communication is dash in nature. Option A obstructive, option B contradictory, option C non-behavioral, option D applied. ಸಾಂಸ್ಥಿಕ ಸಂವಹನವು ಡ್ಯಾಶ್ ಸ್ವರೂಪದ್ದಾಗಿದೆ. ಆಪ್ಷನ್ ಎ ಹಠಮಾರಿತನ, ಆಪ್ಷನ್ ಬಿ ವಿರೋಧಾಭಾಸ, ಆಪ್ಷನ್ ಸಿ ವರ್ತನೆ ಇಲ್ಲದ, ಆಪ್ಷನ್ ಡಿ ಅನ್ವಯಿಸುವ. The right answer is option D applied. So organizational communication, it is applied in nature. ಈ ಸಾಂಸ್ಥಿಕ ಸಂವಹನ ಏನಿದೆಲ್ಲ ಇದು ಅನ್ವಯಿಸುವ ಒಂದು ಸ್ವರೂಪದ್ದಾಗಿದೆ, ಅಂದ್ರೆ ನಿಜ ಜೀವನದಲ್ಲಿ ಅಪ್ಲೈ ಆಗ್ತಾ ಇದೆ. ಸೊ ಆರ್ಗನೈಸೇಷನಲ್ ಕಮ್ಯುನಿಕೇಶನ್ ಅಂದಾಗ it refers to the channels and modes of communication in an organization. So it is applied in nature. ಇದು ನಿಜ ಜೀವನದಲ್ಲಿ ಅಪ್ಲೈ ಆಗ್ತಾ ಇದೆ. ಸೊ ನಾವು ಯಾವ ಗ್ರೂಪ್ ಕಮ್ಯುನಿಕೇಶನ್ ಅಂತಂದ್ರೆ ಸಮೂಹ ಸಂವಹನದಲ್ಲಿ ಇದನ್ನು ಯೂಸ್ ಮಾಡ್ತೀವಿ. So the process through which individuals create, control and interpret behaviors and symbols is called organizational communication. The next question is media kits are used in option A classroom communication, option B confidential communication, option C external communication, option D internal communication. ಮಾಧ್ಯಮ ಕಿಟ್ಗಳನ್ನು ಇದರಲ್ಲಿ ಬಳಸಲಾಗ್ತದೆ. ಆಪ್ಷನ್ ಎ ತರಗತಿಯ ಸಂವಹನ, ಆಪ್ಷನ್ ಬಿ ಗೌಪ್ಯ ಸಂವಹನ, ಆಪ್ಷನ್ ಸಿ ಬಾಹ್ಯ ಸಂವಹನ, ಆಪ್ಷನ್ ಡಿ ಆಂತರಿಕ ಸಂವಹನ. Yes, here the right answer is option C external communication. Media kits are used in external communication. ಈ ಮಾಧ್ಯಮ ಕಿಟ್ಗಳನ್ನ ಬಾಹ್ಯ ಸಂವಹನದಲ್ಲಿ ಬಳಕೆ ಮಾಡ್ತೀವಿ. So media kit, it is a collection of information put together by a firm to give reporters with basic information about itself. For example, media kits, client pictures and presentation, email marketing, official blogs and social media. So these are the examples for media kit. So the next question is, in the linear model of communication, the expected result is option A psychological disruption, option B removal of physical noise, option C high level of obstruction, option D semantic accuracy. ಸಂವಹನದ ರೇಖೀಯ ಮಾದರಿಯಲ್ಲಿ ನಿರೀಕ್ಷಿತ ಫಲಿತಾಂಶವು ಹೀಗಿದೆ. ಆಪ್ಷನ್ ಎ ಮಾನಸಿಕ ಅಡೆತಡೆ, ಆಪ್ಷನ್ ಬಿ ದೈಹಿಕ ಶಬ್ದವನ್ನು ತೆಗೆದುಹಾಕುವುದು, ಆಪ್ಷನ್ ಸಿ ಹೆಚ್ಚಿನ ಮಟ್ಟದ ಅಡಚಣೆ, ಆಪ್ಷನ್ ಡಿ ಶಬ್ದಾರ್ಥದ ನಿಖರತೆ.
Yes, here the right answer for this question is option D, semantic accuracy. In linear model of communication, the result will be semantic accuracy. So ಈ ಒಂದು ರೇಖೀಯ ಸಂವಹನದ ರೇಖೀಯ ಮಾದರಿಯಲ್ಲಿ ಯಾವಾಗಲೂ ಶಬ್ದದ ನಿಖರತೆ ಇರ್ತದೆ. So linear model of communication comes in one way straight line communication with the procedure simple and easy to understand that does not involve any feedback from the receiver. So ಈ ಒಂದು ಲೀನಿಯರ್ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಯಾವಾಗಲೂ ಫೀಡ್ಬ್ಯಾಕ್ ಇರಲ್ಲ. ಸೆಂಡರ್ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ರಿಸೀವರ್ ಮಾಹಿತಿಯನ್ನು ಸ್ವೀಕರಿಸ್ತಾ ಇದ್ದಾರೆ, ಅಲ್ಲಿಗೆ ಕಮ್ಯುನಿಕೇಶನ್ ಎಂಡ್ ಆಗ್ತಾ ಇದೆ. ರಿಸೀವರ್ ಮತ್ತೆ ಇಲ್ಲಿ ಮರಳಿ ಫೀಡ್ಬ್ಯಾಕ್ ಅನ್ನ ನೀಡಲ್ಲ. ಸೊ ಇದರಲ್ಲಿ ತ್ರೀ ಎಲಿಮೆಂಟ್ಸ್ ಇರ್ತವೆ. ಒಂದು, the first part is the sender who is speaking. So ಇಲ್ಲಿ ಮೊದಲನೇ ಪಾರ್ಟ್ ಬಂದ್ಬಿಟ್ಟು ಸೆಂಡರ್ ಅಂದ್ರೆ ಮಾಹಿತಿಯನ್ನ ನೀಡುವವರು. The second part of the model is channel transmitting the message. So ಇಲ್ಲಿ ಯಾವ ಒಂದು ಮೂಲದ ಮೂಲಕ ಮಾಹಿತಿಯನ್ನ ಕಳಿಸ್ತಾ ಇದ್ದೀವಿ, ಚಾನಲ್ ಅಂತ ಕರಿತೀವಿ. The third part will be receiver. Receiver is going to collect the message. So ಇಲ್ಲಿ ರಿಸೀವರ್ ಮಾಹಿತಿಯನ್ನ ಸ್ವೀಕರಿಸ್ತಾ ಇದ್ದಾರೆ, ಆದ್ರೆ ಇಲ್ಲಿ ಮರಳಿ ಫೀಡ್ಬ್ಯಾಕ್ ಅನ್ನ ನೀಡಲ್ಲ. ಇದಕ್ಕೆ ನಾವು ಲೀನಿಯರ್ ಕಮ್ಯುನಿಕೇಶನ್ ಅಂತ ಹೇಳ್ತಾ ಇದ್ದೀವಿ. The next question is, in communication, chatting in internet is option A verbal communication, option B non verbal communication, option C parallel communication, option D grapevine communication. ಸಂವಹನದಲ್ಲಿ ಇಂಟರ್ನೆಟ್ನಲ್ಲಿ ಚಾಟ್ ಮಾಡುವುದು ಆಪ್ಷನ್ ಎ ಮೌಖಿಕ ಸಂವಹನ, ಆಪ್ಷನ್ ಬಿ ಮೌಖಿಕವಲ್ಲದ ಸಂವಹನ, ಆಪ್ಷನ್ ಸಿ ಸಮಾನಾಂತರ ಸಂವಹನ, ಆಪ್ಷನ್ ಡಿ ಗ್ರೇಪ್ ವೈನ್ ಸಂವಹನ. ಸೊ ಈ ಒಂದು ಪ್ರಶ್ನೆನ ನಿಮಗೆ ನೀಡಲಾಗಿದೆ. ಸೊ ನೀವು ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೇಕು. ಎಸ್ ಫ್ರೆಂಡ್ಸ್, ಅದೇ ರೀತಿ ನೀವೇನಾದರೂ kset 2024 paper 1 teaching and research aptitude ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಬಯಸಿದ್ರೆ ಇಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ನೀಡ್ತಾ ಇದ್ದೀವಿ, MCQs lectures ನೀಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ, 5000+ MCQs PDF ಇದೆ, PYQs ಇದೆ. ಎಲ್ಲವೂ ಕೂಡ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ ಕೇವಲ 2000 ರುಪೀಸ್ನಲ್ಲಿ. ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಕರ್ನಾಟಕ ಸೆಟ್ ಪೇಪರ್ 1 ಅಂತ ಸರ್ಚ್ ಮಾಡಿದರೆ ಈ ಒಂದು ಕೋರ್ಸ್ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಕಂಟೆಂಟ್ನಲ್ಲಿ ಎಲ್ಲ ಮಾಹಿತಿಯನ್ನು ನೀವು ನೋಡ್ಕೊಳ್ಬೋದು. ಸೊ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀ ಕೂಡ ಇದೆ, ನೀವು ಫ್ರೀಯಾಗಿ ಆಕ್ಸೆಸ್ ಮಾಡ್ಬೋದು. ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರ್ಕೊಳ್ಬೋದು. Yes, I wish all the best to all. Thank you.